Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಏನಂದರೆ, ನಾಳೆ ನಮ್ಮ ಮನೆಯವ್ರ birthday ಇದೆ. ಅದಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊ ಮಾಡ್ಕೊತೀವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಈ ಸಲ ನಮ್ಮ ಮನೆಯವ್ರ ಬರ್ತಡೇನ ಮನೇಲಿ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಯಾಕಂದರೆ ಅವ್ರ birthday ಸಂಡೇ ಇತ್ತು. ಸಂಡೇ ಇರೋದ್ರಿಂದ ಅವ್ರು ಮನೇಲೇ ಇದ್ದರು. ಅದರಿಂದ ನಾವು ಮನೆಯಲ್ಲಿ birthday ಮಾಡೋ ಪ್ಲ್ಯಾನ್ ಇರಲಿಲ್ಲ. ಯಾವುದಾದ್ರೂ ಪ್ರೈವೇಟ್ ಥಿಯೇಟರ್ ಬುಕ್ ಮಾಡೋಣ ಅಂತ ಫಸ್ಟ್ ನಾವು ಹೋಗಿದ್ದೆ ಮಿಲಿಯನ್ ಮೆಮೊರೀಸ್ ಅನ್ನೋ birthday ಹಾಲ್ಗೆ. ಅಲ್ಲೋಗಿ ನೋಡಿದಾಗ ಅದು ಕ್ಲೋಸ್ ಆಗಿತ್ತು. ಫೋನ್ ಮಾಡೆಲ್ಲ ವಿಚಾರಿಸಿದಾಗ ಅದು ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ. ನೆಕ್ಸ್ಟು ಪಾರ್ಟಿ ಆ್ಯಂಡ್ ಪಿಕ್ಚರ್ಸ್ ಅಂತ ಅದು ನಮ್ಮ ಮನೆಯಿಂದ ನಿಯರ್ ಬೈ ಸ್ವಲ್ಪ ದೂರದಲ್ಲಿತ್ತು. ಅಲ್ಲೋಗೆಲ್ಲ ನೋಡ್ದೋ, ಅಲ್ಲಿ ನಮ್ಗೆ ಇಷ್ಟ ಆಯಿತು. ಇನ್ನೂ ಡೆಕೋರೇಷನ್ ಮಾಡಿರಲಿಲ್ಲ, ಡೆಕೋರೇಷನ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಮ್ಗೆ ಅಲ್ಲಿ ಎಲ್ಲ ಅಲ್ಲೆಲ್ಲ ಇಷ್ಟ ಆಗಿ ಟೋಕನ್ ಅಡ್ವಾನ್ಸ್ ಮಾಡಿ ಮನೆಗೆ ಬಂದೆವು. ನಮಗೆ ಟೈಮೇ ಇರಲಿಲ್ಲ, ಒನ್ ಡೇಯಲ್ಲೇ ಎಲ್ಲ ಪ್ರಿಪ್ರೇಷನ್ ಮಾಡಬೇಕಾಗಿತ್ತು. ನೆಕ್ಸ್ಟ್ ಮನೆಗೆ ಬಂದು ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲರನ್ನೂ ಕರ್ಕೊಂಡು ಬಟ್ಟೆ ಅಂಗಡಿಗೆ ಹೋದೆ. ಅಲ್ಲೋಗಿ ಒಂದೆರಡು ಅಂಗಡಿಗೆ ಹೋದೋ, ಅಷ್ಟೇನು ಇಷ್ಟ ಆಗಲಿಲ್ಲ. ಕೊನೆಗೆ ಈ ಅಂಗಡೀಲಿ ನನಗೆ ಇಷ್ಟ ಆಗಿರೋ ಬಟ್ಟೆ ಸಿಕ್ತು. ಬಟ್ಟೆ ಎಲ್ಲ ತೊಗೊಂಡು ಮನೆ ಕಡೆ ಬಂದು. ಇದು ನೆಕ್ಸ್ಟ್ ಡೇ ವಿಡಿಯೋ. ನಾವು ತಂದಿರೋ ಗಿಫ್ಟ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಿದೆ ಅಂತ ಗೆಸ್ ಮಾಡಿ ನೋಡಿ, ಯಾವ ರೀತಿ ಪ್ಯಾಕ್ ಮಾಡ್ತಾಯಿದ್ದೀನಿ ಅಂತ. ಒಳ್ಳೆ ಹೋಟ್ಲಲ್ಲಿ ಮಸಾಲೆ ದೋಸೆ ಪ್ಯಾಕ್ ಮಾಡ್ತಾರಲ್ಲ, ಆ ರೀತಿ ಸುತ್ತಿ ಸುತ್ತಿ ಮಡಗ್ತಾಯಿದ್ದೀನಿ. ಬಿಚ್ಚೋರಿಗೆ ಬೇಜಾರಾಗಬೇಕು, ಆ ರೀತಿ ಮಾಡ್ತಾಯಿದ್ದೀನಿ ಪ್ಯಾಕು. ಇದರಲ್ಲಿ ಏನಿದೆ ಅಂತ ಕೊನೆಯಲ್ಲಿ ಅವ್ರು ಓಪನ್ ಮಾಡ್ತಾರಲ್ಲ, ಆವಾಗಲೇ ನೋಡಿ ಏನಿರುತ್ತೆ ಅದರಲ್ಲಿ ಅಂತ.
ಅವತ್ತು ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಮತ್ತು ನೆಕ್ಸ್ಟ್ ದಿನದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಮ್ಮ ಮನೇಲಿ ಬಟ್ಟೆ ಕೊಟ್ಟೆ, ಅವ್ರ ರಿಯಾಕ್ಷನ್ ನೋಡಿ ಯಾವ ರೀತಿ ಇದೆ. ಅವ್ರು ಕೊಟ್ಟಿದ ತಕ್ಷಣ ಏನಂದರು ಅಂತ ರಾ ವಿಡಿಯೋ ಹಾಕ್ತೀನಿ ನೋಡಿ.
ತಳ್ರಿ.
ಏನಿದು?
ಏನಾರಾಗ್ಲಿ ಹಾಕೋ ಇದನ್ನ ಬೇಗ.
ಇದೇನೋ ಕಾಣಲ್ಲ ಇದು.
ಏನಾರಾಗ್ಲಿ ಬೇಗ ಹಾಕೋ.
ಇದೇನೋ ತರಕಾರಿ ಪರ್ಕಾರಿ ತುಂಬ್ಕೊಂಡ್ ಬಂದಿರಂಗ ಅವಳಲ್ಲ.
ಹಂಗೆ ಇರು. ಹೆಂಗೈತೆ?
ದಮ್.
ತಮಟೆ ಕೊಟ್ಟರು ಬಡ್ಕೊಂಡು ಹೋಗೋದು ಈಗ.
ಏ ಕರೆಕ್ಟಾಗಿ ಚೆನ್ನಾಗಿ ಚೆನ್ನಾಗಿಲ್ವಾ?
ಏನು ಸುಮಾರಾಗದೆ.
ದುಡ್ಡು ಕೊಟ್ಟರೆ ನಾನಲ್ವಾ, ನಿಂಗೆ ಸುಮಾರಾಗಿ ಇರ್ತದೆ.
ಅದಕ್ಕೆ ಹೊಟ್ಟರ್ಕತ್ತದ ನಾವು ಚೆನ್ನಾಗದ ದುಡ್ಡು ಕೊಟ್ಟಿದ್ಯಲ್ಲ. ಬೇರೆ ಸಾವಿರ ಆದರೂ ತಗೊಡ್ತೀನಿ, ಕೊನೆ ಮೂರು ಲಕ್ಷ ಆದರೂ ತಗೊಡ್ತೀನಿ, ಅದು ತಗೊಡ್ತೀನಿ.
ಮುಗಿಲಿ ಈಗ ಇದೆಲ್ಲ ಮುಗಿಲಿ. ಇದು
ಸುಮಾರಾಗದೆ
ಕರೆಕ್ಟಾಗಿ ಹೇಳ್ಬೇಕು.
ಚೆನ್ನಾಗದೆ
ಹಾಂ, ಚೆನ್ನಾಗಿದೆ ಚೆನ್ನಾಗಿಲ್ವಾ?
ಚೆನ್ನಾಗದೆ ಒಂಥರ
ಒಂಥರ ಅಂದರೆ
ಕ್ರೇಜಿ ಸ್ಟಾರ್ಗೆ ವಾಯಿನು ಅಂತಾರೆ.
ನಾವ್ ನಾವೆಷ್ಟೇ ತಕ್ಕೊಟ್ರು ಇವರಿಗೆ ಎಷ್ಟಿದು ಎಷ್ಟಿದು
ಇನ್ನೂರು ರೂಪಾಯಿ ಬಟ್ಟೆ.
ಅಲ್ಲ ಅಲ್ಲ, ನಿನ್ನ ರೈಟ್ ಹೇಳು ಅಂತ ಹೇಳಿದ್ರ?
ಹ್ಞೂ
ಹಿಡಿಯೋನ್ನ ನಿನ್ನೆ ರೈಟ್ ಹೇಳು ಅಂತ ಹೇಳಿದ್ರ? ಚೆನ್ನಾಗಿ ಕಾಣ್ತಿದ್ಯಾ?
ಹ್ಞೂ ಹ್ಞೂ.
ನೋಡಿದ್ರಲ್ವ ನಮ್ಮ ಮಾತು, ಅವ್ರಿಗೂ ಇಷ್ಟ ಆಗಿರುತ್ತೆ. ನಮ್ಮ ಮುಂದೆ ಸುಳ್ಳು ಹೇಳ್ತಾರೆ ಇಷ್ಟ ಇಲ್ಲ ಅಂತ. ಕೊನೆಗೂ ಎಲ್ಲ ನಾಲ್ಕು ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ನಮ್ಮ ಮನೆಯವ್ರನ್ನ ರೆಡಿ ಮಾಡಿಸ್ಕೊಂಡು, ಅವ್ರು ಬರಲ್ಲ ನಾವು ಬಿಡಲ್ಲ, ಕೊನೆಗೂ ಕರ್ಕೊಂಡು ಹೋದೋ ನಾವು. ಇವಾಗ ರೀಚ್ ಆದೋ ಅಲ್ಲಿಗೆ. ನೋಡ್ತಾ ಇರ್ಬೋದು. ನಾವು ಬುಕ್ ಮಾಡಿದ್ದು ಮೂರನೇ ಫ್ಲೋರಲ್ಲಿ. ಅದು ಹತ್ತೋ ಅಷ್ಟೊತ್ತಿಗೆ ಸಾಕಾಗೋಯ್ತು ನಮಗಂತೂ. ನಮ್ಮ ಮನೆಯವ್ರಿಗೆ ಈ ಥರ ಎಲ್ಲ ಮಾಡ್ತೀವಿ ಅಂತ ಅವ್ರಿಗೆ ಐಡಿಯಾನೇ ಇರಲಿಲ್ಲ, ನಮಗೆ ಐಡಿಯಾ ಇರಲಿಲ್ಲ. ಕೊನೆಗೆ ಲಾಸ್ಟ್ ಮಿನಿಟಲ್ಲಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡ ನಾವು. ನೋಡ್ತಾ ಇದ್ದೀರಲ್ಲ, ನಾಲ್ಕು ಗಂಟೆ ಆಗಿತ್ತು ಅವಾಗ. ನೋಡಿ, ಇದೇ ಎಂಟ್ರೆನ್ಸು, ಇದು ಔಟ್ಡೋರು. ನಮಗೆ ಇಲ್ಲೂ ಕೇಳಿದ್ರು, ನಮ್ಗೆ ಅಲ್ಲಿ ಬೇಡ, ಸಪ್ರೇಟಾಗಿ ನಮಗೆ ರೂಮ್ ಬೇಕು ಅಂತೇಳಿ. ನೋಡಿ ಈ ಥರ ಇದೆ. ನಮಗೆ ಫೇವ್ರೆಟ್ ಥಿಯೇಟರ್ ಬೇಕು ಅಂತೇಳಿ ಬುಕ್ ಮಾಡ್ಕೊಂಡಿದ್ದು. ನೋಡಿ, L E D L E ಡಿನೂ ಇದೆ, ಸಾಂಗ್ ಆನ್ ಆಗಿದೆ. ಇದು ಫಸ್ಟು ನಮ್ಮ ಹುಡುಗರು ಬಂದೆಲ್ಲ ವೀಡಿಯೋ ಮಾಡಿರೋದು. ಇವಾಗ ನಾವು ಬರ್ತೀವಿ ನೋಡಿ, ಬರ್ತಾಯಿದ್ದೀವಿ. ನಮ್ಮ ಮನೆಯವ್ರನ್ನ ಅಲ್ಲೇ ಕುಣಿಸ್ಬಿಟ್ಟು ನಾವು ಒಳಗೆ ಬಂದು ಕೇಕೆಲ್ಲ ರೆಡಿ ಮಾಡಿ ಆಮೇಲೆ ನಮ್ಮ ಮನೆಗೆ ಕರ್ಕೊಬರೋಣ ಅಂತ ಅವ್ರನ್ನಲ್ಲೇ ಕೂರಿಸಿದ್ದು. ಇದರಲ್ಲಿ ಒಂದೇ ಒಂದು ಮಿಸ್ ಆಯಿತು, ಅದೇನೆಂದರೆ ಫಾಗ್ ಫಾಗ್ ಎಂಟ್ರಿ. ಫಾಗ್ ಎಂಟ್ರಿಗೂ ಹೇಳಿದ್ದೆ, ಆದರೆ ನಮ್ಮ ಅತ್ತೆಗೆ ಕಣ್ಣು ಆಪ್ರೇಷನ್ ಆಗಿತ್ತು. ಅವ್ರ ಕಣ್ಣಿಗೆ ಧೂಳಾಗಲಿ ಹೊಗೆ ಆಗಲಿ ಹೋಗಂಗಿರಲಿಲ್ಲ. ಆದ್ದರಿಂದ ಅದೊಂದು ಕಾರಣದಿಂದ ಫಾಗ್ ಎಂಟ್ರಿ ಕ್ಯಾನ್ಸಲ್ ಮಾಡಿಸ್ದೆ. ನೋಡ್ತಾ ಇರ್ಬೋದು ಡೆಕೋರೇಷನ್ ಯಾವ ರೀತಿ ಇದೆ ಅಂತ.
ಅದೊಂದಿದ್ದರೆ ಫುಲ್ ಎಲ್ಲ ನಾನು ಅಂದ್ಕೊಂಡಂಗೆ ಆಗೋದು. ಫಸ್ಟು ನಮ್ಮ ಫ್ಯಾಮಿಲಿ ಜೊತೆ ಡಿಸ್ಕಷನ್ ಮಾಡಿ ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಈ ಥರ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ ಅಂತಂದೆ. ನಮ್ಮ ಫ್ಯಾಮಿಲೀಲಿ ನಮ್ಮಮ್ಮ ಆಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ಅಣ್ಣಂದಿರಾಗಲಿ ನೀನು ಯಾ ಮಾಡಬೇಡ ಅಂತ ಅವ್ರ ಬಾಯಲ್ಲಿ ಬರಲಿಲ್ಲ. ನಾವು ಸಪೋರ್ಟ್ ಮಾಡ್ತೀವಿ ಮಾಡು ಅಂತಲೇ ಅಂದರು. ಅವರೆಲ್ಲ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ಇಷ್ಟೆಲ್ಲ ನಾನು ಒಬ್ಬಳ ಕೈಯಲ್ಲೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಮೇನ್ ಸಪೋರ್ಟ್ ಆಗಿದ್ದೇ ನಮ್ಮಣ್ಣ. ಅವನಿಲ್ಲ ಅಂದರೆ ಇದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಇಲ್ಲಿಗೆ ಹೋಗ್ಬೇಕು ಬಾರೋ ಅಂತ ಕರೆದ್ರೆ ಸರಿ ಆಯಿತು ನಡಿ ಹೋಗೋಣ ಅಂತ ಅಂತಾರೆ. ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಒಬ್ಬಳ ಕೈಯಲ್ಲೇ ಇದೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಈ ಥರ ಸಪ್ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ನಿಜವಾಗ್ಲೂ ನಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಯಿತು ಈ ಥರ ಎಲ್ಲ. ಇದೇ ಫಸ್ಟ್ ಟೈಮ್ ಮಾಡಿರೋದು, ಅದರಿಂದ ಎಲ್ಲರಿಗೂ ಖುಷಿ ಆಯಿತು. ನನಗಂತೂ ಜಾಸ್ತಿನೇ ಖುಷಿ ಆಯಿತು. ನನಗೊಂದು ಆಸೆ ಇತ್ತು ನಮ್ಮ ಮನೆಯವ್ರಿಗೆ ಇದೇ ಥರ ಸರ್ಪ್ರೈಸ್ ಕೊಡಬೇಕು ಅಂತ. ಅದು ಇವಾಗ ನೆರವೇರ್ತು. ಅವ್ರ ಮುಖದಲ್ಲಿ ಖುಷಿ ನೋಡಿ ಯಾವ ರೀತಿ ಇದೆ. ಈ ಥರ ಎಲ್ಲ ಮಾಡಬೇಕಾ, ಇದೆಲ್ಲ ದುಡ್ಡು ವೇಸ್ಟು ಅಂತ ಅನ್ನೋರಿಗೆ ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಇನ್ನೊಂದು ಖುಷಿ ಏನು ಅಂದರೆ, ನಮ್ಮ ಮನೆಯವ್ರ ಬರ್ತಡೇ ದಿನ ನಮ್ಮ ಅತ್ತೆ ಕೂಡ ಇದ್ದರು. ಅದೊಂದು ಖುಷಿ ನಮಗೆ. ಯಾವ ವರ್ಷವೂ ಅವರು ಮಗನ ಬರ್ತಡೇಗೆ ಸೇರಿಕೊಂಡೇ ಇಲ್ಲ. ಈ ವರ್ಷ ಇದ್ದಿದ್ದು ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಈ ವರ್ಷ ಸ್ಪೆಷಲಾಗಿ ಮಾಡಬೇಕು ಅಂತೇಳಿ ಈ ರೀತಿ ಮಾಡಿದೆ. ಅವ್ರ ಖುಷಿಯೇ ನನ್ನ ಖುಷಿ ಅಲ್ವಾ. ನೋಡ್ತಾ ಇದ್ದೀರಲ್ಲ ಎಲ್ಲ ಎಷ್ಟು ಖುಷಿಯಾಗವ್ರೆ.
ತುಂಬ ಸೆಕೆ ಅಂತ ಕೂಲರ್ ಆನ್ ಮಾಡ್ದೆ. ಬಲೂನ್ಗಳೆಲ್ಲ ನೋಡಿ ಹೆಂಗೆ ಹಾರೋಗ್ತಾವೆ, ಹೂವಿನ ಗಿಡ ಎಲ್ಲ ಬಿದ್ದೋಯ್ತು. ರಾ ವಿಡಿಯೋ ಹಾಕೋಣ ಅಂದರೆ ಸಾಂಗ್ ಪ್ಲೇ ಆಗ್ತಾಯಿದೆ, ಅದರಿಂದ ರಾ ವಿಡಿಯೋ ಹಾಕೋಕೆ ಆಗ್ತಿಲ್ಲ. ತುಂಬ ಚೆನ್ನಾಗಿತ್ತು. ನಾವು ಮಾತಾಡಿರೋದೆಲ್ಲನೂ ಹಾಕೋಣ ಅಂದ್ಕೊತೀನಿ, ಸಾಂಗ್ ಪ್ಲೇ ಆಗ್ತಾಯಿದೆ ನೋಡಿ, ಕಾಪಿರೈಟ್ ಬಂದ್ಬಿಡುತ್ತೆ. ನಮ್ಮ ಮನೆ ಡ್ಯಾನ್ಸ್ ನೋಡಿ, ಅವ್ರಿಗೆ ತುಂಬಾ ಇಷ್ಟ ಆಯಿತು. ನೋಡಿ ಎಲ್ಲ ಕೇಕೆಲ್ಲ ಕಟ್ ಮಾಡಾಯಿತು. ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂತ ನಿಂತ್ಕೊಂಡು ಸುಮ್ಮನೆ ಸುಮ್ಮನೆ ಕಣ್ಣಲ್ಲಿ ನೀರು ಬರ್ತಾೈತೆ ನೋಡಿ. ಕಣ್ಣು ಒರ್ಸ್ಕೊತಾನೆ ಇದೆ, ನೀರು ಬರ್ತಾನೆ ಇದೆ. ಕೇಕೆಲ್ಲ ಕಟ್ ಮಾಡಾಯಿತು. ಇವಾಗ ನಮ್ಮ ಮನೆಯವ್ರನ್ನ ಕೇಳೋಣ ಬನ್ನಿ ಯಾವ ರೀತಿ ಇತ್ತು ಅಂತ.
ಇಟ್ಕೊಳ್ಳು ಸುಮಾರಾಗಿ.
ಸುಮಾರಾಗಿ ಏನಾದ್ರು ಬಿಟ್ಟು ಹೇಳೋ ಗುರು, ಬೆಳಗ್ಗೆಯಿಂದ ಸುಮಾರು ಸುಮಾರು.
ಉಪ್ಪು ಇಲ್ಲ, ಸಪ್ಪು ಇಲ್ಲ, ಮಧ್ಯ ಅಂತ.
ಚೆನ್ನಾಗದೆ, ಚೆನ್ನಾಗಿತ್ತು,
ಚೆನ್ನಾಗಿತ್ತಾ? ನಿಂಗೆ ಇದೆಲ್ಲ ಮಾಡ್ತಾರೆ ಅಂತ ಗೊತ್ತಿತ್ತಾ?
ಗೊತ್ತಿತ್ತು.
ಹೆಂಗ್ ಗೊತ್ತಿತ್ತು?
ನೆನ್ನೆ ಏನೋ ಕುಸ ಕುಸ ಪಸ ಪಸ ಅಂತ ಮಾತಾಡ್ಕೊ ಬಂದ್ರಲ್ಲ, ಕನ್ನಡ
ಕುಸ ಪಸ ಸರಿ, ವರ್ಷ ವರ್ಷ ಎಲ್ಲ ಮನೆ ಮಾಡ್ತಿದ್ರಲ್ಲ, ಇದು ಈ ತರ ಈ ತರ ಗೊತ್ತಿತ್ತಾ ನಿಂಗೆ?
ಮಾರಿಕಣ್ಣು ಹೊಡಿ ನಂಗೆ ಸಾಕು. ಗೊತ್ತಿತ್ತು,
ಹೆಂಗ್ ಗೊತ್ತು?
ಗೊತ್ತಾಯ್ತು. ಕನ್ನಡ ನೀನು
ಹೆಂಗೆ?
ಮಾರಿಕೊಂಡು ಓದಿ ನನಗೆ.
ಮೊದಲೇ ದೇವಸ್ಥಾನ ಪಸ್ಥಾನ ಅದು ಇದು ಅಂತಂದ್ರಲ್ಲ, ಇವನು ಏ ದೇವಸ್ಥಾನಕ್ಕೆಲ್ಲ ಕಲ್ಲೇ ಅಂದಲ್ಲ, ಇವನ್ ದೇವಸ್ಥಾನ ದೇವಸ್ಥಾನಕ್ಕೆ ಅಲ್ಲವ್ರೆ ಇಲ್ಲಿಗೆ ಗೊತ್ತಿರಲಿಲ್ಲ.
ಹ್ಮ್ ಓಹೋ, ಈ ತರ ಇಲ್ಲಿ ಕರ್ಕೊಂಬರ್ತಾರೆ ಅಂತ ಗೊತ್ತಿತ್ತಾ? ಇಲ್ಲಿ ಗೊತ್ತಿರ್ಲಿಲ್ಲ. ಎಲ್ಲಿಗೆ ಹೋಯ್ತಾರೆ ಅನ್ಕೊಂಡಿದೆ?
ಎಲ್ಲ ಅಲ್ಲೇ ಸೆಕೆಂಡ್ ಸೈಜಲ್ಲಿ.
ಸೆಕೆಂಡ್ ಸ್ಟೇಜಲ್ಲಿ ಇದೇ ಇರೋದು ಹತ್ರ. ಚೆನ್ನಾಯ್ತಾ? ಖುಷಿ ಆಯ್ತಾ? ಏನಂತೀಯ?
ಏನಂತ I love you ಅಲ್ಲ.
ಏನಂತೀಯ?
ಈಗ ಅಂದಲ್ಲ ಒತ್ತೆ.
ಲೈಕ್ ಅಲ್ಲ ಹೇಳು, ಲೈಕ್ ಲೈಕ್ ಹೇಳ್ರಿ,
ಏನೊಂದು ಲೈಕ್ಗೋಸ್ಕರ ಹಿಂಗೆ ಕೇಳ್ತಾರೆ. ಲೈಕ್
ಶೇರು
ಶೇರ್ ಮನೇಲಿ ಮಾಡ್ಬಿಟ್ಟೆ.
ಇದೇನೋ ಇಲ್ಲ.
ಹೇಳ್ರಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫಸ್ಟು.
ಕಮೆಂಟ್ ಮಾಡಿ, ಸಬ್ಸ್ ಸಬ್ಸ್ಕ್ರೈಬ್ ಎಂತದ್ದು ಇನ್ನೊಂದ್ಸಲ ಹೇಳು.
ಈಗ ನಿಮ್ಮ ಈಗ
ಸಬ್ಸ್ಕ್ರೈಬ್
ಜಯಮ್ಮಂಗೆ ಹೇಳ್ಸು.
ಲೇ, ಈಗ ನಿಮ್ಮ
ನೀನ್ ಹೇಳಮ್ಮ.
ಸಬ್ಸ್ಕ್ರೈಬ್
ಏ ಹೋಗ, ನಂಗೆ ಬರಲ್ಲ.
ನೀವು ನೆನ್ನೆದಿ ನಿಮ್ಮ ಓಂ ಕಲಿ ಈಗ.
ಸಬ್ಸ್ಕ್ರೈಬ್
ಇರು, ಅದನ್ನ ಮನೇಲಿ ಹಾಕ್ತೀನಿ, ಇಲ್ಲ ಹಾಕಲ್ಲ.
ಹಾಂ,
ಜಯಮ್ಮ, ಲೈಕ್ ಮಾಡಿ, ಏ ಶೇರ್ ಮಾಡಿ, ಕಮೆಂಟ್ ಮಾಡಿ,
ಅಯ್ಯೋ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸೇವ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ,
ಇಟ್ಕೋ.
ಸಬ್ಸ್ಕ್ರೈಬ್ ಮಾಡಿ.
ಅಯ್ಯೋ, ನಮಗೆಲ್ಲ ಬರೋಕಿಲ್ಲ ಅದೆಲ್ಲ ಹೇಳಕ್ಕೆ ಬಿಡಕ್ಕೆ.
ಹೇಳು ಜಯಮ್ಮ, ಸಬ್ಸ್ಕ್ರೈಬ್ ಮಾಡಿ,
ಅದೇನೋ ಒಂದು ಮಾಡಿ.
ಹಾಗೆ.
ಏನೋ ಒಂದ್ ಮಾಡಿ.
ಯಾವುದೋ ಒಂದು ಮಾಡಿ, ಯಾವುದೋ ಒಂದು ಮಾಡಿ.
ಇನ್ನು ಬರಮ್ಮ ಹಿಡಿಯೋ ಬರಮ್ಮ, ಲೈಕ್ ಮಾಡಿ,
ಸುಮ್ಮಿರ್ಲ.
ಹ್ಞೂ, ಲೈಟ್ ಹಾಕವ್ರಿ.
ಲೈಕ್ ಹೇಳು ಬರಮ್ಮ, ಏ ಹೇಳು ಬರಮ್ಮ, ಲೈಕ್ ಮಾಡಿ, ಶೇರ್ ಮಾಡಿ.
ಅಯ್ಯೋ, ಸುಮ್ಮನಿರಾಗಿ. ಲೈಟ್ ಮಾಡಿ, ಲೈಟ್ ಮಾಡಿ, ಸೇರು ತನ್ನಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಪ್ರೇಟ್ ಮಾಡಿ.
ಸಪ್ರೇಟ್ ಮಾಡಿ, ಸಪ್ರೇಟ್ ಮಾಡಿ.
ಏ ನಾಯಿ, ಅಲ್ಲೆಲ್ಲ ಕೈ ಕೊಡ್ರಿ.
ಅವೆಲ್ಲ
ಹಾ, ಮಾಡ್ತಾ ಇದ್ದೀನಿ.
ಏಯ್ ಏಯ್ ಸುಮ್ಮ ಮಡ್ಗು.
ಅವೇ ಕಾಮಿಡಿ, ಸುಮ್ಮನಿರು ನೀನು.
ಏನಮ್ಮ
ಏ ದ- ದಿನೇಶ.
ಎಲ್ಲ ಮುಗಿಸ್ರಿ ನೀವು ನಿಧಾನ.
ಮಡ್ಗೋದು ಎಲ್ಲಿ ತಂದು?
ಹಾಕೋ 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 ಹಸಿದು ಬೇಗ.
ನೀನ್ ಹೇಳ್ಬಿಡು.
ಏ ಮಾತಾಡೋದೇನ್ ಮಾತಾಡ್ತಿದ್ದೀರಾ?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಮಡಿಕೊಂಡು ಮನೆ.
ನೋಡಿದ್ರಲ್ವ ಎಷ್ಟು ಖುಷಿಯಾಗವ್ರೆ. ಈ ಖುಷಿನೇ ಬೇಕಾಗಿದ್ದು ನನಗೆ. ಎಲ್ಲರೂ ಖುಷಿಯಾಗಿ ಹ್ಯಾಪಿಯಾಗಿದ್ದರು. ನೋಡಿ ಇವಾಗ ಡ್ಯಾನ್ಸ್ ನೋಡಿ. ನಮ್ಮ ಮನೆಯವ್ರಿಗೆ ಹೋಗ್ರಿ ನೀನು ಅಂತ ನಮ್ಮ ಮನೆಯವ್ರನ್ನ ಕಳಿಸ್ದೆ. ನೋಡಿ ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾವ್ರೆ. ನಿಜವಾಗ್ಲೂ ಇದೆಲ್ಲ ಮಾಡಿದ್ದಕ್ಕೆ ಸಾರ್ಥಕ ಆಯಿತು ಅನ್ಸ್ ಅನ್ನಿಸ್ತು. ನಾವೆಷ್ಟೇ ಖರ್ಚು ಮಾಡಿ ಮನೇಲಿ birthday ಮಾಡಿದರೆ ಈ ಥರ ಖುಷಿ ಸಿಗ್ತಿತ್ತಾ? ನೋಡಿ ಡ್ಯಾನ್ಸು. ಅವತ್ತಂತೂ ತುಂಬಾ ಎಂಜಾಯ್ ಮಾಡ್ದೆ. ಇವಾಗ ನೋಡಿ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಎಳ್ಕೊಳ್ರಿ ನಮ್ಮ ಅಣ್ಣನು ಅಂತ. ನಮ್ಮ ಅಣ್ಣ ಹೋಗಲ್ಲ, ಅವ್ರು ಬಿಡ್ತಾಯಿಲ್ಲ, ಹಿಡ್ಕೊಂಡು ಎಳೀತವ್ರೆ. ಕೊನೆಗೂ ಡ್ಯಾನ್ಸ್ ಮಾಡೋಕ್ಕೆ ಹೋಗಲೇ ಇಲ್ಲ. ಮನೆಯವ್ರು ಹೇಳ್ತಾರೆ ಬರಲ್ಲ ಅಂತ. ನಾವೆಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಈ ಖುಷಿ ತರೋಕ್ಕಾಗುತ್ತಾ? ಇವಾಗ ಡ್ಯಾನ್ಸ್ ಎಲ್ಲ ಮುಗೀತು, ನೆಕ್ಸ್ಟು ಗಿಫ್ಟ್ ಟೈಮ್.
ಅಲ್ವಾ, ಅದ್ರಲ್ಲೇ ನೋಡ್ತೀನಿ ಅಂತಾರೆ.
ನೋಡು, ನೀನ್ ಇದ್ ಮಾಡು.
ಹ್ಞೂ ಚಿಕ್ಕದ್ರಲ್ಲಿ ಓಪನ್ ಮಾಡೋಣ.
ನೀನ್ ಫಸ್ಟ್ ನೀನು ಓಪನ್ ಮಾಡೋಕ್ಕಿಂತ ಮುಂಚೆ ಇದು ನಿನ್ಗೆ, ಇದ್ರಲ್ಲಿರೋದು ನನಗೆ.
ಹಾಂ, ಇಲ್ಲ ಅಂತಂತಾನೆ.
ಹಂಗೆ ಮಾಡ್ಬೇಕು, ಅಲ್ಲಿ ಹಿಂಗ್ ಹಿಂಗ್ ಅಂತೀಯ, ಹಂಗೆಲ್ಲ ಮಾಡಂಗಿಲ್ಲ.
ನಾನು ಎರಡು ಅಡಿಗೆ ಎರಡು ಇರ್ಲಿ ಕಣೆ.
ಯಾ
ಎರಡು ಏನ್ ಮಾಡಂಗಿಲ್ವಲ್ಲ.
ಹೇಳು ಬೇಗ, ಎರಡರಲ್ಲಿ ಯಾವ್ದು?
ಕೊಡು, ಆಯ್ತು, ಇದನ್ನೇ ಓಪನ್ ಮಾಡ್ತೀನಿ.
ಎರಡು ಬೇಕು.
ಹಾ, ಚಿಕ್ಕದೇ ಅದೇ ನಿನ್ಗೆ, ಇದ್ರಲ್ಲಿರೋದು ನನ್ಗೆ.
ಚಿಕ್ಕದನ್ನೇ, ಚಿಕ್ಕದು. ಹ್ಞೂ ನನಗೊಂದು ನಿಂಗೊಂದು ಅಮ್ಮ ತಲೆ ಕೆಡ್ಸ್ಕೊಂಡ್ ನನಗೊಂದು ನಿಂಗೊಂದು.
ಇದ್ ನೋಡು, ಯೋಚನೆ ಮಾಡಿ ಓಪನ್ ಮಾಡು.
ಆಯ್ತು, ಪರವಾಗಿಲ್ಲ.
ಹಾ, ಅದೇನಾ?
ಅಯ್ಯೋ, ಯಾರು
ಹಾ,
ಹ್ಞೂ ಹ್ಞೂ
ಎರಡರಲ್ಲಿರೋದು ಅವನ್ ಹೇಳ್ಬೇಕು.
ಅದ್ರ ಬರ ನೋಡು, ಇನ್ನು ಪಿಕ್ಚರ್ ಇನ್ನೂ ಲೇಟ್ ಆಗುತ್ತೆ.
ಏಯ್ ಹಿಂದೆ ಬರ. ಪರವಾಗಿಲ್ಲ.
ಮಖ ತೋರಿಸ್ಬೇಡ ಇವಾಗ.
ಹಾ,
ಓಪನ್ ಮಾಡಕ್ಕಾರ ಮಕ್ಕ ಬೇಡ ಅಂತ.
ಇನ್ನು ಟೈಮ್ ಐತೆ.
ಓಪನ್ ಮಾಡ್ಬಿಟ್ಟು ಆಮೇಲೆ ಹೇಳ್ತೀನಿ. ಯಾವ ಸ್ಕೂಲ್ ಪೇಪರಲ್ಲಿ ಹಾಕ್ತಿದ್ರಲ್ವ?
ಹಂಗೆಲ್ಲ ಇಲ್ಲ.
ಏನು ಇದು ಪೇಪರ್ನೆಲ್ಲ ಹಾಕ್ಕೊಂಡು.
ಇದನ್ನ ಕರೆಕ್ಟಾಗಿ ಝೂಮ್ ಅಲ್ಲಿ ಹಿಡೀರಿ, ಅದ್ರೊಳಗೆ ಏನಾಗುತ್ತೆ ಸೀದಾ ಇಸ್ಕೊಳಕ್ ಫೋನ್ ಝೂಮ್ ಅಲ್ಲಿ ಹಿಡಿಯೋ.
ಬಿಡು, ಝೂಮ್ ಅಲ್ಲೇ ಐತೆ.
ಈ ತರ ಕಿತ್ತಾಕ್ಬೇಡ.
ನೀ ಬರಲಿ ಕ್ಯಾರಿ ಬುಕ್ಸ್ ಆಮೇಲೆ.
ಅದು ಒಂದೊಂದು ಒಂದು ಗಂಟೆ ಆಯ್ತದು.
ಅಬ್ಬಾ, ನಾವು ಎಷ್ಟು ಕಷ್ಟಪಟ್ಟು.
ಅದು ಒಂದೊಂದು ರೀತಿ ಐತೆ, ನಾವು ಒಂದೊಂದು ಅರಿಯೋದಿಲ್ಲ ನಾವು.
ಇರಿರು, ಓಪನ್ ಮಾಡೋಕ್ಕಿಂತ ಮುಂಚೆ ಇದ್ರಲ್ಲಿ ಏನಿರ್ಬೋದು?
ಮೋಸ್ಟ್ಲಿ ಗ್ಲಾಸ್ ಇರ್ಬೇಕಷ್ಟೇ, ಗ್ಲಾಸು ಕಣ್ಣಿಗೆ ಹಾಕತ್ತೀನಲ್ಲ ಗ್ಲಾಸು.
ಹಾ, ಏನ್ ಗ್ಲಾಸು? ನಾನು ಅವು ಐಡಿಯಾನೇ ಇಲ್ಲ ಅದು ನನಗೆ. ಏನೈತೆ
ನೆಕ್ಸ್ಟ್ ಟೈಮ್ ಅದೇ ಬಿಡುವೆ.
ಬಿಡು, ಕೈ ಬಿಡು, ಆಯ್ತು ನೋಡ್ತೀನಿ.
ಬೇಡ, ಅದನ್ನೇ ಓಪನ್ ಮಾಡಂಗಿಲ್ಲ, ಓಪನ್ ಮಾಡಂಗಿಲ್ಲ.
ಹ್ಞೂ ಏನು ಚೈನ್ ಇರ್ಬೇಕೇನಪ್ಪ, ಚೈನು.
ಏನೈತೆ? ಏನ್ ಚೈನು?
ಚಾಕ್ಲೇಟ್ ಕೊಟ್ಟಲ್ಲ, ಚಾಕ್ಲೇಟ್ ಮಾಡ್ಬಿಟ್ಟು ಕೊಟ್ಟವ್ರು ನನಗೆ.
ಝೂಮ್ ಇದೆ, ಝೂಮ್.
ಕಿಟ್ಕೇಟ್ ಇದು ನಾ ತಂದಿರೋ ಚಾಕ್ಲೇಟೇ ಒಳಗೆ ಹಾಕವ್ರೆ.
ಅದಕ್ಕೆ ಇದನ್ನ ತಗೊಂಡಿದ್ದು.
ಈ ಚಾಕ್ಲೇಟು ನಾನು ತಂದಿರೋ ಮನೆ ಮಾಡ್ಕಿದ್ನಲ್ಲ, ತೆಗೆದು ನನಗೆ ಹಾಕ್ಬಿಟ್ಟು ನನಗೆ ಪ್ಯಾಕ್ ಮಾಡ್ಕೊಟ್ಟವ್ರೆ. ಓ, ಈ ಬಾಕ್ಸು ಅಂದಯ್ಯ, ಹ್ಞೂ ಬೆಳ್ಳಿ ಚೈನ್ದು.
ಹಾ,
ಮುಗೀತು ಅಷ್ಟೇ.
ಹಾಂ, ಅದನ್ನ ಓಪನ್ ಮಾಡ್ತೀನಿ.
ಇಲ್ಲ, ಅದೆಲ್ಲ ಇಲ್ಲ, ನಾನು ಹೇಳ್ದೆ ತಾನೆ ಮೊದ್ಲೇನೆ, ಇವೆರಡ್ರಲ್ಲಿ ನಿನ್ಗೊಂದು ನನ್ಗೊಂದು ಅಂತ.
ಈಗ ಆಯ್ತು.
ಅದ್ರಲ್ಲಿ ಯಾವ ದೊಡ್ಡ ಚಾಕ್ಲೇಟ್ ಹಾಕಿದ್ದೆ ನೋಡ್ತೀನಿ.
ಹಾ ಆಯ್ತು, ಅದ್ರಲ್ಲಿ ನಿನ್ಗೊಂದು.
ಇದು ಕೊಡು. ಆ ಚಾಕ್ಲೇಟ್, ದೊಡ್ಡ ಚಾಕ್ಲೇಟ್.
ಇದ್ರೊಳಗಡೆ ಇದು ದಪ್ಪ ಚಾಕ್ಲೇಟ್ ಇರಂಗದ.
ಕೊಡಿಲಿ.
ಇಲ್ಲಿ ಬಿಸ್ಕತ್ ತಂದಿದ್ರೆ ಬಿಸ್ಕತ್ ಏನೇ. ನಾನು ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ ಅವನು.
ಓಯ್
ಯಾರ ಬಿಡ್ತಾರದು?
ಫ್ಯಾನ್ ಆಫ್ ಮಾಡ್ರಪ್ಪ, ಫ್ಯಾನ್ ಆಫ್ ಮಾಡು ಸಿದ್ಧ, ಫ್ಯಾನ್ ಆಫ್ ಮಾಡು.
ಬಿಡು ಇಲ್ಲಿ.
ಈ ವೈರೆಲ್ಲ
ಅಂದ್ರೆ
ಇದ್ರಲ್ಲಿ ಏನಿರ್ಬೋದು ಗೆಸ್ ಮಾಡ್ಬಿಟ್ಟು ಬಿಚ್ಚು.
ಬರೀ ನ್ಯೂಸ್ ಪೇಪರೇ ಇವೆ. ಈ ನ್ಯೂಸ್ ಪೇಪರ್ ಕೂಡ ನಾನು ತಂದಿರೋವೇ.
ಏ ಲೇಟ್ ಮಾಡ್ಬ,
ಹಾಂ,
ಏ ಎಲ್ಲ ನೀ ತಂದ್ಬಿಟ್ಟಿದ್ಯಾ?
ಲೇಟ್ ಮಾಡು
ಇರ್ಲಿ ಬಿಡು. ಏನೈತೆ ಇದ್ರಲ್ಲಿ?
ದಿನೇಶ.
ಈ ಯಾಕೋ ಈ ಮಾಸ್ಕು ನಂದೇನೋ ಕಾಣ್ತಾ ಇದೆ.
ಅದ ಮೊಬೈಲ್ ಬಾಕ್ಸ್ ಇರ್ಬೇಕು.
ನಿಧಾನಕ್ಕೆ ಬಿಚ್ಚ್ರಿ.
ಒಂದು
ಮೊಬೈಲ್. ನಾವು ಕಷ್ಟಪಟ್ಟು ರ್ಯಾಪ್ ಮಾಡಿರ್ತೀವಿ, ನೀ ನೋಡ.
ನಾಳೆ ಮುಂದಿನ ಸತಿ.
ಹಿಡ್ಕೊ ನೀನು ಅದರಿಂದ
ಏನೈತೆ ಅಂತ ನೋಡು ಫಸ್ಟ್, ಏನೈತೆ ಅಂತ ಹೇಳು.
ಏನು ಚಾಕ್ಲೇಟ್ ಮಾಡಂಗೆ
ಅದೇ ಅದೇ ಅದೇ.
ಫಸ್ಟ್ ಹೇಳ್ದಲ್ಲ, ಅದಕ್ಕೆ ತಗೊಂಡು.
ಇದು ಚಾಕ್ಲೇಟ್ ಬಿ.
ಯಾವುದೋ ಒಂಥರ ಚೈನ್ ಥರ ಅದು ಇರ್ಲೆಸ್ಸು.
ಹಾ, ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಬಡೀರಿ ಚಪ್ಪಾಳೆ. ಏನೈತೆ ಹೇಳ್ರಿ, ಕರೆಕ್ಟಾಗಿ ಹೇಳಿದ್ರೆ ಅದು ನಿನ್ಗೆ, ಕರೆಕ್ಟಾಗಿ ಇಲ್ಲ ನನಗೆ.
ಚೈನ್ ಇರ್ಬೇಕರ, ಇನ್ನೇನಿದೆ ಇದ್ರೊಳಗೆ?
ಏನ್ ಚೈನು?
ಸೌಂಡ್ ಹಂಗೆ ಬರ್ತದೆ.
ಏನ್ ಚೈನು?
ಕತ್ತಿನ ಹಾಕ್ತಾರಲ್ಲ ಚೈನ್, ಅದೇನೋ.
ಸೈಕಲ್ದು
ಏಯ್, ಹಿಂದಕ್ಕೆ ಹೋಗು,
ಇಷ್ಟೇ ಪೇಪರ್ ಇದ್ದಾವ ಅರ್ದಿವು
ಬರ, ಝೂಮ್ ಮಾಡು.
ಅಲ್ಲ, ಹರಿದೋಗಿರೋ ಪೇಪರ್.
ಸೈಕಲ್ ಚೈನ್ ಇರ್ಬೇಕು ನೋಡಪ್ಪ.
ತಡಿ, ಇನ್ನೇನಿದ್ರೆ ನಮಗೆ ಮ್ಯಾಗೆ
ಹಿಂದಕ್ಕೆ ಹೋಗಿ ಈಗ, ಈಗ ಹಿಂದಕ್ಕೆ ಹೋಗು.
ಏನೋ ಎಂಟ ನಾಲ್ಕು ಪೇಪರ್ ತಗೊಂಡು ಯೂಸ್ ಮಾಡಿದವಲ್ಲ ನನಗೆ.
ತಾ.
ಏನೋ ಯವ್ವ, ನ್ಯೂಸ್ ಪೇಪರ್ ಎಲ್ಲ ನಾನು ತಗೊಬಂದಿದ್ದಲ್ಲ.
ಬಾಕ್ಸ್ ಏನು ತಗೊಳ್ಳೋದು?
ಅದ ಕೊಂಡಿ.
ದೇವ್ರ ಪರ್ವ ಎಲ್ಲ ತರ ಬರ್ತಾರ.
ವಿಘ್ನ ವಿನಾಶಕ, ವಿಘ್ನ ಎಲ್ಲ ನಾಶ ಆಗ್ಲಿ, ಇನ್ಮೇಲೆ ಒಳ್ಳೇದಾಗ್ಲಿ ಅಂತ.
ಇರ್ತೀವಲ್ಲ.
ಅದು ಗಣೇಶ.
ಬೇಡ ಅಂದ್ರೆ ಅದ್ ಕೊಟ್ಬಿಟ್ಟು ಗಣ ಇದನ್ನ.
ಹಂಗಲ್ಲ.
ನಾನು ಹಂಗು ಆಂಜನೇಯ ದೇವ್ರಿಗೆ ಅದಕ್ಕೆ ಗದೆ ಕಂಡವನಲ್ಲ, ಗದೆ ತಗೋ ಅಂದಿದ್ ನಾನು.
ಎರಡು ಗದೆ ಬೇಡ.
ಅದು ಗ- ಎರಡು ಗದೆ ಬೇಡ.
ವಿಘ್ನ ವಿನಾಶಕ ಯಾಕೆ ಕೊಟ್ಟಿರ್ತಾನೆ? ವಿಘ್ನ ಎಲ್ಲ ನಾಶ ಆಗ್ಲಿ, ಇನ್ಮೇಲೆ
ಇದು ಸೇರ್ಸೋರು.
ಅದು ಸೇರ್ಸಕ್ಕಾಗಲ್ಲ, ಇಡ್ಸಲ್ಲ.
ಒಳ್ಳೇದಾಗ್ಲಿ ಅಂತ.
ಅದ ಕೊಂಡಿ ತೆಗಿಬೇಕು, ಹಾಕಿಸ್ಕೊ.
ಬೇಜಾರಾಯ್ತು, ಅದನ್ನೇ ಹಾಕ್ಸು, ಇದನ್ನೇ ಆಯ್ತು. ಕೊಂಡೆ ಹಾಕ್ಸ್ತಾ ಬರ್ತದೆ ಕತ್ತಿಗೆ.
ಕೊಂಡಿ ಹಾಕ್ಸ್ಬೇಕು. ನಾನು ಹೇಳಿಲ್ವಾ, ಅವ್ನ ಕತ್ಕು ಏನು ಉದ್ದ ಆಗಲ್ಲ ಕನ್ಸು ಒಂದು ರೂಳು ಈ ನರಕ್ ತೋರ್ತಾಳೆ, ಎಲ್ಲಿ ಬಂದ್ಬಿಟ್ಟು ನನ್ನಕ್ಕೆ ನಮ್ಮ ಕತ್ತು ಇದಾಯ್ತದೆ ಅಂದ್ರೆ
ನಿನ್ ಚೈನ್ಗಿಂತ ಒಂಚೂರು ಸಣ್ಣ ಕಡೆ, ಬೇಜಾರ್ ಮಾಡ್ಕೋಬೇಡ, ನನ್ನ ಹತ್ರ ದುಡ್ಡಿದೆ ಅಷ್ಟು.
ಕರೆಕ್ಟಾಗಿ ಹೇಳು, ಅದು ಎಲ್ಲಿ ಕಿತ್ಕೊಂಡೆ ಅಂತ ಹೇಳು.
ಏನಾರ ಕಿತ್ಕೊಳ್ಳಿ ಬಿಡು.
ಎಲ್ಲಾರ ಕಿತ್ಕೊಳ್ಳಿ, ನಿನ್ಗೆ ತಾನೇ ಬರೋದು.
ಮಾಮ, ನಿನ್ ಬರ್ತಡೆಗೆ ಎಲ್ ಎಲ್ರಿಗೂ ಬಿರಿಯಾನಿ ಕೊಡಿಸ್ಬೇಕು ಇವತ್ತು. ಅತ್ತೆ.
ಬರ್ತಡೇ ಬಾಯ್ ಪಾರ್ಟಿ ಇವತ್ತು.
ಅತ್ತೆ.
ಫೋಟೋ ಹಂಗೆ ಫೋಟೋ ಹೊಡೀರಿ.
ಬರ್ತಡೆಗೆ ಹಾ
ಫೋಟೋ ಹೊಡೀರಂಗೆ.
ಫೋಟೋಗಳು ತಗೊಳ್ಳಿ.
ಹಳೆ ಚೈನ್ ಸೇರ್ಸಕ್ಕಾಯ್ತದ ನೋಡಿ.
ಕುತ್ಕೊಂಡ್ರೆ ಹೊರಗಡೆ ಹೋಗ್ಬೇಕು. ವಿಡಿಯೋ ಮಾಡ್ತಾ ಇದೆಯಾ? ಇಲ್ಲಿ ನೋಡಿ, ಇದು ಹಳೇದು ಅವ್ರದ್ದು.
ಹೋದ ವರ್ಷ ಕೊಡ್ಸಿದ್ದು.
ಇದು ಅವ್ರದ್ದು, ಇದು ನಂದು. ಇದು ಯಾಕಂದ್ರೆ ಅವರು ಸ್ವಲ್ಪ ಚೆನ್ನಾಯ್ತಾ?
ಚೆನ್ನಾಗಿದೆ ಬಿಡಮ್ಮ.
ಹೆಂಗ ಅನ್ಸಿದೆಲ್ಲ?
ಸುಮಾರಾಗಿ.
ಸುಮಾರಾಗಿತ್ತು.
ಸುಮಾರಾಗಿ ಏನಾದ್ರು ಬಿಟ್ಬಿಡು, ಮುಂದೆ ಹೇಳು. ಹೆಂಗ?
ಚೆನ್ನಾಗಿತ್ತು, ಪರವಾಗಿಲ್ಲ.
ಚೆನ್ನಾಯ್ತಾ?
ಹ್ಮ್.
ಮತ್ತೆ ಗೆಸ್ ಇಲ್ಲ ತಾನೇ?
ಇಲ್ಲ.
ಇಲ್ಲ, ಯಾಕೆ ಡೌ ಮಾಡ್ತೀಯ?
ಖುಷಿ ಆಯ್ತಾ?
ಏನು ಸುಮಾರಾಗಿ.
ಇದು ಸುಮಾರಾಗಿ. ಹೋಗ್ಲಿ, ಒಂದ್ thanks ಹೇಳು.
ಹ್ಞೂ, ಸರಿ ಆಯ್ತು.
ಅಪ್ಪ, ನಾನೇ ಕೇಳಿ ಹೇಳ್ಬೇಕು.
Thanks.
ಅಲ್ಲ, ನಾನೇ ಕೇಳಿ ಹೇಳ್ಸ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ.
ಸರಿ, ಅದಕ್ಕೊಂದು ಪೀಸ್ ಕೇಕ್ ತಿನ್ಸೋಣ.
ಬೇಡ.
ಕೇಕಲ್ಲ, ಬಿರಿಯಾನಿ ಪಟ್ಟಿ.
ಸರಿ, ಅದನ್ನ ಅದಕ್ಕೆ
ಕೊನೆಗೂ birthday ಎಲ್ಲ ಮುಗೀತು. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಕೊನೆಯದಾಗಿ ನಮ್ಮ ಫ್ಯಾಮಿಲಿದೆಲ್ಲ ಒಂದು ವೀಡಿಯೋ ತಕ್ಕೊಂಡೆ ಲಾಸ್ಟಲ್ಲಿ. ಕೊನೆಯಲ್ಲಿ ನಮ್ಮ ಅತ್ತೆಗೂ ನಮ್ಮ ಅಮ್ಮಗೂ ಕೇಳೋಣ ಬನ್ನಿ ಹೆಂಗಿತ್ತು ಅಂತ, ಅವ್ರು ಏನಂತ ಹೇಳ್ತಾರೆ ನೋಡಿ.
ಬರಮ್ಮ, ಹೆಂಗಿತ್ತು?
ಸೂಪರ್.
ಹ?
ಸೂಪರ್.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಕಣೆ.
ಏನ್ ಹೇಳ್ತೀನಿ ನಿನ್ ಮಗುಂಗೆ?
ಏನ್ ಹೇಳೋಣ?
ಹ್ಮ್ ಕೋಪ ಕಮ್ಮಿ ಮಾಡ್ಕೊಂತ ಹೇಳು.
ಅದ್ ಮಾಮೂಲಿ ಬಿಡ್ಬೇಕು.
ಮಾಮೂಲಿ ಎಲ್ಲ, ಕೋಪ ಕಮ್ಮಿ ಮಾಡ್ಕೊಂತ ಹೇಳ್ಬೇಕು.
ಅದು ಏನ್ ಮಾಡಿದ್ರು ಕೋಪ ಕಮ್ಮಿ ಆಗಲ್ಲ. ಅದು ಯಾವ ಟೈಮ್ ಕಮ್ಮಿ ಆಗ್ಬೇಕು ಆ ಟೈಮ್ಗೆ ಆಯ್ತದೆ.
ಹ್ಮ್
ಹ್ಮ್
ಹೋಗ್ಲಿ, ಹೇಳ್ಬಿಡು ಒಂದ್ಸಲ ಕೋಪ ಕಮ್ಮಿ ಮಾಡ್ಕೊಂತ.
ಆಯ್ತು ಕಣಪ್ಪ, ಶಾಂತಿಯಾಗಿರಪ್ಪ.
ಹ್ಮ್, ಕೋ- ಕೋಪ ನಿನ್ ಮಗಂಗೆ ಹೇಳು ಈಗ, ಹೇಳು.
ಹ್ಮ್ ಕಮ್ಮಿ ಮಾಡ್ಕಪ್ಪ.
ಕೋಪ ಕಮ್ಮಿ ಯಾರಪ್ಪ?
ವಂಶದವ್ರಿಗೆ.
ಅಪ್ಪ, ನಿಮ್ಮ ಅವ್ವನೇ ಹೇಳ್ತಿರೋದು ಕೋಪ ಕಮ್ಮಿ ಮಾಡ್ಕೊ ಅಂತ, ಕಮ್ಮಿ ಮಾಡ್ಕೊ.
ಹೋದಾಗ ಕಮ್ಮಿ ಆಯ್ತದೆ ಬಿಡು.
ಎಲ್ಲ ಜಾಸ್ತಿ ಆಯ್ತದೆ.
ಬರಮ್ಮ ಜಯಮ್ಮ, ಹೆಂಗಿತ್ತು? ನೀನ್ ಅಲ್ಲಿಂದ ಕಲ್ತ್ಕೊಂಡಾಯ್ತನಾ? ಹೆಂಗಿತ್ತು ಜಯಮ್ಮ? ಬಾಯ್ ಬಿಟ್ಟು ಬಾಯ್ ಬಿಟ್ಟು ಹೇಳು.
ಸೂಪರ್.
ಸೂಪರ್, ಚೆನ್ನಾಗಿತ್ತಾ? ನಿನ್ನ ಅಳಿಂಗ್ ಏನ್ ಹೇಳ್ತೀಯ? ಸುಮ್ನೆ ನೀನ್ ಅಳಿಂಗ್ ಏನ್ ಹೇಳ್ತೀಯ?
ಹೇಳೋದೇನಾಯ್ತ?
ನನಗೆ ಧೀರ ಧೀರನೇ.
ಏನ್ ಹೇಳ್ತೀಯ? ಅವ್ವ ಯಪ್ಪ, ಏನ್ ಎಲ್ಲ ಇವ್ರ ಇವ್ರ ಪರ ಆಗೋ- ಅಲ್ಲ ಅಲ್ಲ, ನಾನೇನು ಒಂಚೂರು ಕೋಪ ಕಮ್ಮಿ ಮಾಡ್ಕೊಳ್ರಿ, ಅದು ಹೇಳ್ತಾರೆ ಇದು.
ಎಣ್ಣೆ ಐತಲ್ವ, ಎಣ್ಣೆ.
ಕೇಳಿಸ್ಕೊಂಡ್ರಲ್ಲ ನಮ್ಮ ಅತ್ತೆದು ಮತ್ತು ನಮ್ಮ ಅಮ್ಮಂದು ಯಾವ ರೀತಿ ಹೇಳಿದ್ರು ಅಂತ. ಕೊನೆಗೆಲ್ಲ ಮುಗೀತು. ಕೇಕೆಲ್ಲ ಎತ್ಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಮನೆ ಕಡೆ ಹೊರಟು. ನೋಡಿ, ಎಲ್ಲ ಹೋಗ್ತಾವ್ರೆ ಮನೆ ಕಡೆ. ನಾನು ಲಾಸ್ಟಲ್ಲಿ ಸಿಂಗಲ್ ಫೋಟೋ ತಕ್ಕೊಂಡಿಲ್ಲ ಅಂತೇಳಿ ನಮ್ಮ ಅಣ್ಣಂಗೆ ಹೇಳ್ತಾ ಇದ್ದೀನಿ, ನಂದೊಂದು ಸಿಂಗಲ್ ಫೋಟೋ ತೆಗಿ ಅಂತ. ಹೋಗೋ ಟೈಮಲ್ಲಿ. ಈ ವರ್ಷ ಬರ್ತಡೇ ಮಾತ್ರ ತುಂಬ ಚೆನ್ನಾಗಾಯಿತು. ಈ ವರ್ಷ ನಮ್ಮ ಅಪ್ಪ ಒಂದೇ ಮಿಸ್ಸಿಂಗು, ಅದೊಂದು ಬೇಜಾರಾಯಿತು. ಹೋದ ವರ್ಷ ನಮ್ಮ ಅಪ್ಪ ಇದ್ದರು, ಈ ವರ್ಷ ನಮ್ಮ ಅಪ್ಪ ಇಲ್ಲ, ಅದೊಂದು ಬೇಜಾರು ಬಿಟ್ಟರೆ ಎಲ್ಲ ಚೆನ್ನಾಗಾಯಿತು. ಈ ವರ್ಷ ನಮ್ಮ ಅತ್ತೆನೂ ಕೂಡ ನಮ್ಮ ಜೊತೆನೇ ಇದ್ದರು. ಕೊನೆಗೆಲ್ಲ ನಾನು ಅಂದ್ಕೊಂಡಂಗೆ birthday celebration ಮುಗೀತು. ಎಲ್ಲ ಇವಾಗ ಹೊರಟು ಮನೆ ಕಡೆ. ನಾವಿದ್ದಿದ್ದು ಎಂಟು ಜನ, ಇಲ್ಲಿ ನೋಡಿದ್ರೆ ಮೂರೇ ಗಾಡಿ ಐತೆ. ಒಂದು ಗಾಡೀಲಿ ಮೂರು ಜನ, ಇನ್ನೊಂದು ಗಾಡಿ ಮೂರು ಜನ, ಆ ಥರ ಕೂತ್ಕೊಂಡು ಕೊನೆಗೂ ಮನೆಗೆ ತಲುಪ್ತು.
ಯಾಪಂದಲ್ಲಿ ಅದ ಚೈನಿಂದ.
ಹಾಕೊಡ್ದಲ್ಲ ಹೋಯ್ತಾನೆ.
ಎಲ್ಲಿಗೋಯ್ತು? ನಾನು ಕೊಡ್ತೀನಿ.
ನಾವು ವಾರ್ದಾಪುರ ಸೇರ್ಸ್ಕೊಂಡು
ಏನು ಎತ್ಕೊಂಡ್ಬಿಟ್ಲ?
ಅದು ಇಲ್ಲೇ ಇದ್ದಿದ್ದು.
Welcome welcome back.
Crazy star.
Ravichandran ಅಂತೂ ಅಲ್ಲ, ಕ್ರೇಜಿ ಸ್ಟಾರ್ ಕೃಷ್ಣ.
ಇವತ್ತು ಎಲ್ಲರನ್ನು ಬಿರಿಯಾನಿ ಕೊಡಿಸ್ಬೇಕೇನು?
ಈಗ ಕೊಡ್ಸೋಕೆ ಅಲ್ಲ, ಅವ್ರಿಗೆ ಬೇರೆ ಕೊಡಿಸ್ಬೇಕು.
ಬರ್ತಡೆ ಮಾಡಿಸ್ಕೊಂಡ್ರೆ ಕೊಡಿಸ್ಬೇಕು.
ನಂದ ನಂದದು ತೆಗೆದಾಕ್ಬಿಡಿದ್ರ.
ಯಾರೋ ಬಿಚ್ಚಿದ್ರು, ನಂಗೆ ಗೊತ್ತಿಲ್ಲ ಅಲ್ಲಿ.
ಯಾರು ತೆಗೆದಿದ್ರು?
ಚಾಪನೆ ಇರ್ಬೇಕು. ಚಾಪ ಹೇಳಿಲ್ವಾ?
ಕೋಚ್ ತೆಗೆದಿದ್ರು.
ತೆಗಿ
ಸೇಪ.
ಬೆಳಕೊಂಡಿದ್ದೆ ಗೊತ್ತಾಗಲ್ಲ ಕಿಟಕಿ.
ರೀ.
ಹ್ಮ್.
ಏನು ಪಾರ್ಟಿ ಏನು ಕೊಡಿಸ್ತೀಯ?
ಬಿರಿಯಾನಿ.
ನೀವು ಕೊಡ್ಸ್ಬೇಕು ಕಣೆ.
ಓಯ್ ಅಣ್ಣ, ನಾವ್ ಇಷ್ಟ ಗಂಟೆ ಕೊಟ್ಟಿದ್.
ಎಂತಪ್ಪ, ಎಂತ ಸರ್ಪ್ರೈಸ್?
ಮುಂದಕ್ಕೆ ನೀನ್ ಕೊಡ್ಬೇಕಾಗಿದೆ ನಮ್ ಪಾರ್ಟಿ.
ಪಾರ್ಟಿ.
ಒಂದ್ ಕೋಳಿ ತಗೋಬತ್ತೀನಿ, ಕುಯ್ಕೊಂಡು ಮಾಡ್ಕೊಂಡ್ರೆ ಸಾಂಬಾರು.
ಎಲ್ರು ಬಿರಿಯಾನಿ ಕೊಡಿಸ್ಲೇಬೇಕು.
ಬಿರಿಯಾನಿ.
ಬಿರಿಯಾನಿಗೆ.
ನಿನ್ ಕರ್ಕೊಂಡು ನಾವು ಬಿರಿಯಾನಿ ತಿನ್ನಕ್ಕೆ ಯಪ್ಪ ಸುಮ್ಮನೆ.
ನೀವ್ ನೀವ್ ಕೊಡ್ಸ್ಬೇಕಲ್ಲ.
ಇಲ್ಲ, ಇವತ್ತು ಬರ್ತಡೇ ಮಾಡಿದಲ್ವಾ?
ಅವ್ರದ್ದು ಅವರೆಲ್ಲ ಕೊಡ್ಸ್ಬೇಕಾಗಿರೋರು ನೀವು. ಅವ್ರು ಖುಷಿ ಪಡಿಸ್ಬೇಕಾದ್ರೆ ನೀವು ಕೊಡ್ಸ್ಬೇಕು.
ಅವ್ರು
ಖುಷಿ ಪಡಿಸ್ಲಿಲ್ವಾ ಇಷ್ಟ ತನಕ?
ನೀನ್ ಕೊಡ್ಸಿದ, ಅವ್ನ್ ಹೆಂಡ್ತಿ ಕೊಡ್ಸಿರೋದು.
ಚೆನ್ನಾಗಿ ಹೇಳ್ದೆ.
ಅಲ್ಲ, ಇಷ್ಟ ಖುಷಿ ಪಡ್ಸಿರೋದು ಅವ್ನ ಹೆಂಡ್ತಿ. ಈಗ ಬಾಮ ಇಟ್ಲು, ನೀವು ಕೊಡ್ಸ್ಬೇಕು ಈಗ.
ತಗೊಮ್ಮಮ್ಮ, ನಂಗ್ ಖುಷಿ ಇಗೋ. ಅಷ್ಟೇ ಖುಷಿ ಇದೆ.
ಖುಷಿ ಬಿಡಿಗ ಕೊಟ್ಟ ಇರೋ ಕೊಟ್ಟ.
ಕೊನೆಗೂ ನಮ್ಮ ಯಜಮಾನ್ರು ನಮ್ಮಣ್ಣ ಇಬ್ಬರು ಸೇರಿ ಪಾರ್ಟಿ ಕೊಡಿಸಿದ್ರು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ, ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ದೀರೋ ಅವರಿಗೆಲ್ಲ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿದ್ವಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.